ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷ ಡಿ ಎನ್.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಎಲ್.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ ಡಿಂಕನಿಂಗಪ್ಪ.
ನಾನು ಗಣೇಶ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಎಚ್ ಸಿ ಚೌಡೇಗೌಡ ಅಂತ.
ನಮ್ಮ ಸಂಸ್ಥೆಯಲ್ಲಿ ಕೃಷಿ, ಆರೋಗ್ಯ, ಕಮ್ಯುನಿಟಿ ಡೆವಲಪ್ಮೆಂಟ್ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ನಿರ್ವಹಿಸುತ್ತಾ ಇರ್ತೇವೆ.
ಅದಕ್ಕೆ ಮೂಲ ಪ್ರೇರಣೆ ನಮ್ಮ ತಂಡದಲ್ಲಿದ್ದವರೆಲ್ಲರೂ ಟೆಕ್ನಿಕಲ್ ಗ್ರಾಜುಯೇಟ್ಗಳಾಗಿದ್ರಿಂದ ಶ್ರೀ ವಿಶ್ವೇಶ್ವರಯ್ಯನವ್ರನ್ನೇ ಪ್ರೇರಣೆಗೊಂಡು ಅವ್ರ ನೇಮ್ ಇಟ್ಟು ನಾವು ಈ ಸಂಸ್ಥೆ ಸ್ಟಾರ್ಟ್ ಮಾಡಿದೀವಿ.
ಈ ಶಿಕ್ಷಣದಲ್ಲಿ ಬರೀ ಇತಿಹಾಸನೇ ಶಿಕ್ಷಣ ಅನ್ಕೊಂಡು ಹೋಗಕ್ಕಾಗಲ್ಲ. ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾರ್ಗ ತೋರಿಸೋದು ನಿಟ್ಟಿನಲ್ಲಿ ನಾವು ಸಾಧಕರನ್ನ ಗುರುತಿಸಿ, ಅದು ಯಾವ ವಿಭಾಗ ಆಗಿರ್ಬೋದು, ಕೃಷಿ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಮಾಹಿತಿ ತಂತ್ರಜ್ಞಾನ ಆಗಿರ್ಬೋದು, ಅಥವಾ ಹೆಲ್ತ್ ಕೇರ್ ರಿಲೇಟೆಡ್, ಈ ತರ ವಿಭಾಗದಲ್ಲಿ ನಾವು ಸಾಧಕರನ್ನ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಿಸೋದ್ರ ಮುಖಾಂತರ ಪ್ಲಸ್ ಅವರು ಸಾಧನೆಗಳನ್ನ ಬೇರೆಯವ್ರಿಗೆ ತೋರಿಸೋ ಮುಖಾಂತರ ನಾವು ಹುರಿದುಂಬಿಸುವಂತ ಪ್ರಯತ್ನ ಮಾಡ್ತಾ ಇದ್ವಿ.
ಈ ಸಂದರ್ಭದಲ್ಲಿ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರುವಂತಹ ಎಜುಕೇಟ್, ಅಜಿಟೇಟ್ ಅಂಡ್ ಆರ್ಗನೈಸ್ ಎಂಬ ಕೋಟ್ ಅನ್ನು ಜ್ಞಾಪಿಸಿಕೊಂಡು, ಶಿಕ್ಷಣದಲ್ಲಿ ನಾವು ಹಲವಾರು ಬದಲಾವಣೆಗಳು ತರಬೇಕು ಹಾಗೂ ನಮ್ಮ ದೇಶದ ಬಹುಮುಖ್ಯ ಅಂಗ ಆಗಿರುವಂತಹ ನಮ್ಮ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಸಾಮಾಜಿಕ ಚಿಂತನೆಗಳನ್ನ ತಿಳಿಸ್ಕೊಡ್ಬೇಕು.
ಈ ಸಂಸ್ಥೆಗೆ ಆ, ಹಲವಾರು ದಾನಿಗಳು ಕೊಡುವಂಥ ಹಣ ಆಗಲಿ, ಗೌರ್ಮೆಂಟ್ ಸೆಕ್ಟರಿಂದ ಬರೋಂಥ ಹಣ ಆಗಲಿ, ಆ ಹಣವನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಸಮಾಜಮುಖಿಯಾಗಿ ಕೆಲಸ ಎಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಎಲ್ಲಿಗೆ ಅದನ್ನು ವಿನಿಯೋಗ ಮಾಡಬೇಕು ಅನ್ನೋದನ್ನ ನಾವು ತುಂಬ ಜವಾಬ್ದಾರಿಯಿಂದ ಮಾಡೋಂಥ ಕೆಲಸ ಆಗಿರ್ತದೆ ನಮಗೆ ಅದು. ಆ, ಈ ಸಂಸ್ಥೆಯಲ್ಲಿ ಇರುವಂಥ ಎಲ್ಲ ಸದಸ್ಯರುಗಳು ಕೂಡ ಎಲ್ಲ ಸಮಾನ ಮನಸ್ಥಿತಿಯಲ್ಲಿ ಇರುವಂಥ ಸದಸ್ಯರುಗಳಾದ್ರಿಂದ ನಾವು ಎಲ್ಲೂ ಹಣವನ್ನು ಪೋಲ್ ಮಾಡದೇ ಇರೋ ರೀತಿನಲ್ಲಿ ಆ ಬಂದಂತ ಹಣನ ಸಮಾಜಮುಖಿಯಾಗಿ ಕೆಲಸಕ್ಕಾಗಿ, ಅದು ರೈತರ ಏಳಿಗೆಗಾಗಿ, ರೈತರ ಉಪಯೋಗಕ್ಕಾಗಿ ಮತ್ತೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಉಪಯೋಗಕ್ಕಾಗಿ ನಾವು ಅದನ್ನ ಉಪಯೋಗಿಸ್ತಾ ಇದೀವಿ.
ಸ್ನೇಹಿತರು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಅಥವಾ ಕೆಲಸ ಕಾರ್ಯಗಳ ಜೊತೆಗೆ ತಮ್ಮ ಹೆಚ್ಚಿನ ಸಮಯವನ್ನು ಈ ಸಂಸ್ಥೆಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಈ ಸಂಸ್ಥೆಗೋಸ್ಕರ ನಾವು ಸದಾ ಚಿಂತನೆ ಮಾಡಿಕೊಂಡು ಈ ಸಂಸ್ಥೆಯ ಬೆಳವಣಿಗೆಗಳಿಗಾಗಿ ನಮ್ಮ ಸ್ನೇಹಿತರ ಎಲ್ಲ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಈ ಸಂಸ್ಥೆ ಆ, ಮೈಸೂರು ಆಕಾಶವಾಣಿ, ಕೃಷಿ ಇಲಾಖೆ, ವಾರ್ತಾ ಇಲಾಖೆ, ಹಾಗೆ ಅನೇಕ ಎನ್ ಜಿ ಒಗಳು, ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್, ಹೀಗೆ ಎಲ್ಲರ ಜೊತೆನೂ ಕೂಡ ಕಳೆದ ಹದಿನಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ. ಹಾಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಜನರುಗಳಿಗೆ ಅಗತ್ಯ ಇರೋ ಒಂದು ನಾಲೆಡ್ಜ್ ಇರ್ಬೋದು, ಆ, ಈ ತರ ಮತ್ತೆ ಅವ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ ಮಾಡೋದಿರ್ಬೋದು, ಈ ಎಲ್ಲ ಕೆಲಸಗಳನ್ನ ನಾವು ತೊಡಗಿಸ್ಕೊಂಡಿದ್ದೀವಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಕಾಶನ ಅಂದ್ರೆ ಎಲ್ ಬಿ ಎಸ್ ಪ್ರಕಾಶನ ಇದೆ. ಇಲ್ಲಿವರೆಗೂ ಒಂದು ನಲವತ್ತೈದು ಬುಕ್ಗಳನ್ನ ನಾವು ಹೊರತಂದಿದ್ದೀವಿ. ಇದರಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲಿ ಕೃಷಿ, ವಿಜ್ಞಾನ, ವೈದ್ಯಕೀಯ ಹೀಗೆ ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತ ವ್ಯಕ್ತಿಗಳನ್ನ ಗುರುತಿಸಿ ಅವ್ರದ್ದು ಅನುಭವ, ಹಿನ್ನೆಲೆ ಪ್ರತಿಯೊಂದು ಡಾಕ್ಯುಮೆಂಟ್ ಮಾಡಿ ಅವ್ರಿಗೆ ನಾವು ಅವ್ರದೇ ಆದ ಒಂದು ಕ್ಷೇತ್ರಕ್ಕೆ ತಕ್ಕಾಗಿ ಕೃಷಿ ರತ್ನ, ಶ್ರೀರತ್ನ, ವೈದ್ಯಕೀಯ ಸೇವಾರತ್ನ, ಸರಸ್ವತಿ ಸೇವಾರತ್ನ ಈ ತರ ಅನೇಕ ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸ್ತಾ ಬಂದಿದ್ದೀವಿ. ಹಾಗೆ ಕೋವಿಡ್ ಸಮಯದಲ್ಲಿ ಹೆಚ್ಚು ಕಡಿಮೆ ನಮ್ಮ ಎನ್ ಜಿ ಒ ವತಿಯಿಂದ ಬೆಂಗಳೂರಿನ ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಒಂದು ಕೋಟಿಗೂ ಹೆಚ್ಚು ಅನುದಾನನ ನಾವು ಹಳ್ಳಿ ಜನಗಳಿಗೆ ನಾವು ಸದ್ವಿನಿಯೋಗ ಮಾಡಿದ್ದೀವಿ. ಆಸ್ಪತ್ರೆಗಳಿಗೆ ಬೇಕಾದ ಹೆಲ್ತ್ ಕಿಟ್ಗಳು, ಪಿ ಪಿ ಎ ಕಿಟ್ಗಳು, ಹಾಗೆ ಆಕ್ಸಿಜನ್ ಸಿಲಿಂಡರ್ಗಳು, ಜನರುಗಳಿಗೆ ಫುಡ್ ಕಿಟ್ಟು, ಬಂಡಿಹೊಳೆ, ಬನ್ನಂಗಾಡಿ, ಕೆ ಆರ್ ಪೇಟೆ ಸುತ್ತಮುತ್ತ ಗ್ರಾಮ, ಈ ಥರ ಎಲ್ಲ ಗ್ರಾಮಗಳಲ್ಲೂ ನಾವು ವರ್ಕ್ ಮಾಡಿದ್ದೀವಿ. ಆರೋಗ್ಯ ಸಮುದಾಯದ ಆರೋಗ್ಯ ಕಡೆ ನಾವು ಒಲವು ತೋರಿಸಿದ್ದೀವಿ, ಹೆಚ್ಚಿಸುವಲ್ಲಿ ಒಲವು ತೋರಿಸಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ನಮ್ಮ ಒಂದು ಕನಸು ಏನಿದೆ ಅಂದರೆ, ನಮ್ಮದೇ ಆದಂಥ ಒಂದು ಟ್ರೈನಿಂಗ್ ಸೆಂಟರನ್ನು ಮಾಡಿ ಅಲ್ಲಿ ಎಲ್ಲ ಮಕ್ಕಳು, ಮೈಸೂರು ಇರ್ಬೋದು ಅಥವಾ ಮಂಡ್ಯ ಇರ್ಬೋದು ಅಥವಾ ಚಾಮರಾಜನಗರ ಇರ್ಬೋದು, ಅಲ್ಲಿರುವಂಥ ಎಲ್ಲ ಮಕ್ಕಳು ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನು ಒಂದೇ ಸೂರಿನಲ್ಲಿ ಸೂರಿನಡಿಯಲ್ಲಿ ಅವರು ಕಲಿಬೇಕು. ಪುಟ್ಟ ಮಕ್ಕಳು, ಶಾಲೆಗೆ ಹೋಗ್ತಿರೋ ಮಕ್ಕಳಿರ್ಬೋದು ಅಥವಾ ಕಾಲೇಜ್ಗೆ ಹೋಗ್ತಿರುವಂಥ ಯುವಕರು ಇರ್ಬೋದು ಅಥವಾ ಯಾವುದೇ ಒಂದು ಕೆಲಸ ಇಲ್ಲದೆ ಕೆಲಸ ಹುಡುಕ್ತಿರುವಂಥ ಯುವಕರು ಇರ್ಬೋದು, ಯುವತಿಯರು ಇರ್ಬೋದು, ಅವರೆಲ್ಲ ನಮ್ಮ ಸಂಸ್ಥೆಗೆ ಬಂದು ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಅವರು ತಿಳ್ಕೊಂಡು ಅದರಿಂದ ಹೆಚ್ಚಿನ ಪ್ರಯೋಜನವನ್ನು ಪಡೆಯುವಂಥ ಒಂದು ಸಂದರ್ಭವನ್ನು ನಾವು ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ ಒಂದು ದೊಡ್ಡ ಆಸೆ ಆಗಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇದ್ದರೆ ನಾವು ಈ ನಮ್ಮ ಏನು ಕನಸಿದೆ, ಈ ಒಂದು ತರಬೇತಿ ಕೇಂದ್ರವನ್ನು ನಡೆಸಬೇಕು ಅಂತಿದೆ, ಅದನ್ನು ನಡೆಸುವಂಥ ಅವಕಾಶ ಸಿಗುತ್ತೆ. ದಯಮಾಡಿ ಎಲ್ಲರೂ ಈ ಒಂದು ನಮ್ಮ ಏನು ಕನಸಿದೆ ಅದನ್ನು ನನಸ್ಗೊಳಿಸ್ಕೆ ಗೊಳಿಸ್ಕೊಳ್ಳೋಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಮ್ಮ ವಿಡಿಯೋ ಎಲ್ಲ ಕ್ಷೇತ್ರದಲ್ಲಿ ಪರಿಣಿತರು ನಾವು ಸಂದರ್ಶನ ಮಾಡಿ ಅವ್ರ ಬಗ್ಗೆ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೀವಿ.